ಥು, ಏನ್ ಜೀವನನೇನ. ಈ ಕಡೆ ಕೆಲಸದಲ್ಲೂ ಬೇಜಾರು, ಈ ಕಡೆ ಮನೆಯಲ್ಲೂ ಬೇಜಾರು. ಈ ಕೆಲಸದಲ್ಲೂ ಈ ಕೆಲಸ ಮಾಡು ಅಂದ್ರೆ ಆ ಕೆಲಸ ಮಾಡು ಅಂತಾನೆ, ಆ ಕೆಲಸ ಮಾಡು ಅಂದ್ರೆ ಈ ಕೆಲಸ ಮಾಡು ಅಂತಾನೆ. ಥು, ನಮ್ ಜೀವನದಲ್ಲಿ ಎಂಟರ್ಟೈನ್ಮೆಂಟೇ ಇಲ್ಲ ಗುರು. ಚಿಕ್ಕವರಿರುವಾಗೆಲ್ಲ ಚೆನ್ನಾಗಿತ್ತು ಗುರು. ಸ್ಕೂಲ್ಗೆ ಹೋಗಕ್ಕೆ ಮುಂಚೆ ಅರ್ಧಂಬರ್ಧ ಮಿಕ್ಕಿರೋ ಹೋಮ್ವರ್ಕ್ನೆಲ್ಲ ಮುಗಿಸ್ಬಿಟ್ಟು ಸ್ಕೂಲ್ಗೆ ಹೋಗಿ ಕ್ಲಾಸ್ ರೂಮ್ ಬೋರ್ ಆದಾಗ ತೆಂಗಿನ ತೋಟಕ್ಕೆ ಹೋಗಿ ಎಳ್ನೀರ್ ಕದ್ ಕುಡಿಯೋದು, ಮಾಯಿ ಮರಕ್ಕಲ್ಲಿ ಹೊಡೆದು ಮಾವಿನಕಾಯಿ ತಿನ್ನೋದು, ಕ್ಲಾಸ್ ರೂಮಲ್ಲಿ ಟೀಚರ್ ಇಲ್ದೇ ಇರುವಾಗ ಪಕ್ಕದಲ್ಲಿ ಕೂತಿರೋ ಹುಡುಗಿನ ರೇಗಿಸ್ಕೊಂಡು ಫ್ರೆಂಡ್ಸ್ಗಳ ಜೊತೆ ಜಗಳ ಆಡ್ಕೊಂಡು ಕಳೆದ ಟೈಮು ಮತ್ತೆ ಬರಲ್ಲ ಗುರು. I miss my childhood golden life yeah. ಏ, ನೀನ್ ಯಾರೋ ನೋಡಕ್ ನಂತರನೇ ಇದೀಯಾ? ಏ, ನಾನ್ ಗುರು ನಿನ್ ಮನ್ಸು. ಏನ ನನ್ ಮನ್ಸ? ಇಲ್ಲೇನ್ ಮಾಡ್ತಾ ಇದೀಯಪ್ಪ ನೀನು? ನಿಮ್ ಹುಡುಗಿ ಹತ್ರ ಬಿಟ್ಟು ಬಂದಿದ್ದಲ್ಲಪ್ಪ, ಅವಳ ಹತ್ರ ಇದ್ದು ಬೇಜಾರಾಗಿ ಆಗಿ ವಾಪಸ್ ಬರ್ತಾ ಇದೀನಿ. ಏ, ಹಳೇದೆಲ್ಲ ಕೆದಕ್ ಬೇಡ. ಇವಾಗ ಬಂದಿರೋ ಮ್ಯಾಟ್ರ್ ಏನು ಹೇಳ್ತೀಯಾ? ನಾನು ಇವಾಗ ಹೋಗ್ಲಾ? ಏ ಇರು ಗುರು, ಇನ್ನೊಂದ್ಸರಿ ಹಂಗನ್ನಲ್ಲ. ಅದ್ ಸರಿ, ಈ ಕಾಡಲ್ಲಿ ನೀನೇನ್ ಮಾಡ್ತಾ ಇದೀಯಾ? ಏ, ಈ ಕೆಲ್ಸದ ಟಾರ್ಚರು, ಮನೆ ಟೆನ್ಷನ್, ಸಾಲ್ಗಾರರು ಕಾಟ ಎಲ್ಲ ತಡಿಲಾರ್ದೆ ಕಾಡ್ ಸೇರ್ಕೊಂಡ್ ಕಾಡ್ ಮನ್ಸ ಆಗೋಣ ಅಂತ ಬಂದಿದ್ದೀನಿ ನಾನು. ಏ, ನೀನೇನೋ ಹೇಳ್ತಿದ್ದಪ್ಪ, ಚಿಕ್ಕವರಿದ್ದಾಗ್ಲೇ ಚೆನ್ನಾಗಿತ್ತು ಹಂಗೆ ಹಿಂಗೆ ಅಂತ ಏನೋ ಕತೆ ಹೇಳ್ತಿದ್ದೆ. ಹಾ ಹೌದು, ಇನ್ನೊಂದೇನೋ ಅಂತಿದ್ದೆ, ಚಿಕ್ಕವರಿದ್ದಾಗ ದೊಡ್ಡವರಾಗದ ಅವಾಗ ಅಂತಂದು, ದೊಡ್ಡವರಾದ್ಮೇಲೆ ಚಿಕ್ಕವರಾಗಿದ್ದಾಗೆ ಚೆನ್ನಾಗಿತ್ತು ಅಂತಂದು. ಎಳ್ನಾಲ್ಗೆ ಮಿಂಟ್ರಿ ತಾನೇ ನೀನು. ಮನುಷ್ಯ ಅಂದ್ಮೇಲೆ ಚಿಕ್ಕವರಿಂದ ದೊಡ್ಡವರಾಗಿ, ದೊಡ್ಡವರಾದ್ಮೇಲೆ ಮದ್ವೆ ಆಗಿ ಮಕ್ಕಳಾಗಿ ಒಂದೊಂದಿನ ಅಣ್ಣನ್ ಮುದುಕಾಗಿ ಎಲ್ರು ಸಾಯೋದ್ ಮಾಮೂಲಿ. ಜೀವನದಲ್ಲಿ ಎಲ್ಲಾ ಪ್ರತಿ ಕ್ಷಣನು ಅನುಭವಿಸ್ಬೇಕು ಅಷ್ಟೇ.
ಮತ್ತೆ ಏನಂತಿದ್ದೆ, ಕಾರ್ ತಗೋಬೇಕು, ಬೈಕ್ ತಗೋಬೇಕಂತ?
ನಾನು ಅವಾಗ ಅನ್ಕೊಂಡಿದ್ದೆ ಹಂಗ ಆಗತ್ತೆ ಅಂತಂದು. ಆದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ಕಾರು ಬೈಕು ತಗೊಳೋದಲ್ಲ, ನಮ್ ಹೊಟ್ಟೆ ಸಹಿತ ತುಂಬಿಸ್ಕೊಳಕ್ ಆಗಲ್ಲ ಅಂತ. ನೋಡು, ನಿನ್ ಮನ್ಸಾಗಿ ನಾನು ಸಜೆಷನ್ ಕೊಡ್ತೀನಿ, ಆ ಸಜೆಷನ್ ನ ಸೀರಿಯಸ್ ಆಗಿ ತಗೋ ಆಯ್ತಾ? ಇವಾಗಲೇ ನಿನ್ ಫೋನ್ ಓಪನ್ ಮಾಡಿ ಜಂಗ್ಲಿ ರಮ್ಮಿನ ಇನ್ಸ್ಟಾಲ್ ಮಾಡು. ಇನ್ಸ್ಟಾಲ್ ಮಾಡಿ ಲಾಗಿನ್ ಮಾಡು. ಲಾಗಿನ್ ಮಾಡಿದ ತಕ್ಷಣ 15,000 ಜಾಯ್ನಿಂಗ್ ಬೋನಸ್ ಕೊಡ್ತಾರೆ ಆಯ್ತಾ? ಅದರಿಂದ ನಿನ್ ಬೈಕು ಕಾರು ಎಲ್ಲಾ ತಗೋಬಹುದು, ಬಂಗ್ಲೆ ಸಹಿತ ತಗೋಬಹುದು. ಇಂಡೈರೆಕ್ಟ್ ಆಗಿ ಬೀದಿಗೆ ಬಾ ಅಂತ ಹೇಳ್ತಿದ್ದೆ ನೀನು. ಒಂದ್ಸಲಿ ಜಂಗ್ಲಿ ರಮ್ಮಿ ಆವು ನಮ್ಮ ರಾಜ್ ತಿಕ್ಕ ಮುಚ್ಕೊಂಡು ಹೋಗ ನಿಮ್ಮ ಊರ್. ಜಂಗ್ಲಿ ರಮ್ಮಿ ಅಂತೆ ಜಂಗ್ಲಿ ರಮ್ಮಿ. ಅದೆಷ್ಟೋ ಜನ ನಿಮ್ಮಂತರ ಮಾತ್ ಕಟ್ಕೊಂಡು ಬೀದಿಗೆ ಬಂದ್ಬಿಟ್ಟು ಭಿಕ್ಷೆ ಎತ್ತಾರಲ್ಲೋ. ಈಗ ನನ್ನ ಅದೇ ಪರಿಸ್ಥಿತಿ ತರ್ಬೇಕಂತ ಮಾಡಿದ್ಯಾ? ನಾನು ಈ ಕಾಡಲ್ಲೇ ನೆಮ್ಮದಿಯಾಗಿರ್ತೀನಿ, ಹೋಗ್ ಮಹಾರಾಜ್. ಇದೊಂದೇ ಒಂದ್ಸಲ ಯೋಚನೆ ಮಾಡ್ಬಿಟ್ಟು ಜಂಗ್ಲಿ ರಮ್ಮಿಗೆ ಬಲ್ಗಾಲ್ ಇಟ್ಬಿಟ್ಟು ಬನ್ನಿ, ನಿಮ್ ಲೈಫ್ ನೋಡಿ ಹೆಂಗಾಗುತ್ತೆ ಅಂತಂದು. ತುಮ್ ಜಾತಾವೋ ನೈತ ಚಪ್ಪಲ್ ತಗೊಂಡ್ ಆತಾವ್. ನೋಡಿ ಫ್ರೆಂಡ್ಸ್, ನೀವು ಕಷ್ಟಪಟ್ಟು ದುಡಿತೀರಾ, ಹಾಗಂತ ಈ ತರ ಬೆಟ್ಟಿಂಗ್ ಆ್ಯಪ್ ಜೂಜಿನ ಚಟಕ್ಕೆಲ್ಲ ಬಿದ್ಬಿಟ್ಟು ನಿಮ್ಮ ಅಮೂಲ್ಯವಾದ ಸಮಯ ಮತ್ತು ಹಣನೆಲ್ಲ ಹಾಳು ಮಾಡ್ಕೋಬೇಡಿ. ಇದೇ ತರ ಜೂಜಿನ ಚಟಕ್ಕೆ ಬಿದ್ದರೆ ಎಷ್ಟೋ ಜನಗಳ ಜೀವನ ಬೀದಿ ಪಾಲಾಗಿವೆ. ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಬಿಟ್ಟು ನಿಮ್ಮನ್ನ ಹೊರಗಡೆ ಕೆಲ್ಸಕ್ಕೆ ಕಳ್ಸಿರ್ತಾರೆ. ಆ ನಂಬಿಕೆನ ಉಳಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಬರುವ ಪ್ರತಿ ಕಷ್ಟ ಸುಖಗಳನ್ನ ಸಮನಾಗಿ ಸ್ವೀಕರಿಸಿ, ಪ್ರತಿ ಕ್ಷಣಗಳನ್ನ ಅನುಭವಿಸಿ. ನಮಸ್ಕಾರ.
If you think you are bad, but betting apps are very, very, very bad. <laughs>